ನನ್ನ ಹೆಸರು ರವೀಂದ್ರನಾಥ್ ಹೆಗ್ಡೆ. ನಾನು ಇಲ್ಲಿ ಯೂಟ್ಯೂಬಲ್ಲಿ ಇವರ ಇವರು ಡಾಕ್ಟರ್ ವೈದ್ಯ ಬಸವಣ್ಣವರದ್ದೇ ಯೂಟ್ಯೂಬಲ್ಲಿ ನೋಡಿದ್ದೇನೆ. ನಾನು ರೆಗ್ಯುಲರ್ ಆಗಿ ಅವರ ಯೂಟ್ಯೂಬ್ ನೋಡ್ತಾ ಇರ್ತೇನೆ. ಅದರಲ್ಲಿ ಇವರ ಅವರ ಅಡ್ರೆಸ್ ಇತ್ತು. ಸೊ ಅದು ನನಗೆ ಒಂದು ಆ, ಏನೋ ಒಂಥರ ಸಮಥಿಂಗ್ ಹೆದರಿಕೆ ಆಗ್ತಾ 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 ಇತ್ತು. ಅದು ಅದಕ್ಕೆ ಡಾಕ್ಟ್ರ್ ಹತ್ರ ಹೋದರೆ, ಅಲ ಅಲೋಪತಿಕ್ ಡಾಕ್ಟ್ರ್ ಹೋದರೆ, ಇದು ಏನಿಲ್ಲ, ನೋ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದು ಕಳಿಸ್ತಿದ್ರು. ಇಲ್ಲಿ ಬಂದಾಗ ಅವರು ಔಷಧಿ ಕೊಟ್ಟರು. ಆಮೇಲೆ ನನಗೆ ಆ ಪ್ರಾಬ್ಲಮ್ ಇಲ್ಲ ಈಗ. ಆ- ಆ ಫೀಲಿಂಗ್ ಬರೋದಿಲ್ಲ ಅಷ್ಟೇ. It was a feeling. ಈಗ ನನಗೆ ಆ ಫೀಲಿಂಗ್ ಇಲ್ಲ. ಇದು ನನಗೆ ಒಂದು ಇಲ್ಲಿ ಬಂದು ಒಂದು ವರ್ಷ ಆಯ್ತಾ, ಜಾಸ್ತಿ ಆಯ್ತಾ ಇರ್ತದೆ. ಅದೇ ಒಂದು ಒಂದು ವರ್ಷ ಹಿಂದಿನಿಂದ.
ಹೌದಾ?
ಒಂಥರ ಏನು ಆಗ ಹೆದರಿಕೆ ಅಲ್ಲ. ಒಂದೊಂದು ಸಲ ನನಗೆ as if I am not breathing all right, ಏನೋ ಸಮಥಿಂಗ್. ಅದು ಈಗ ಆ, ನೀವು ಇಲ್ಲಿ ಅಲೋಪತಿ ಅಲೋಪತಿಕ್ ಡಾಕ್ಟರ್ ಹತ್ರ ಹೋದ್ರೆ ಏನಿಲ್ಲ ನೋಡಿ, ಏನು ಸರಿಯಾಗಿದ್ದೀರಿ, ಏನು ಏನು ಹೇಳ್ತಾರೆ.
ಹ್ಞೂ.
ಇಲ್ಲಿ ಬಂದ್ಮೇಲೆ ಆ ಫೀಲಿಂಗ್ ಬರ್ತಾ ಇಲ್ಲ.
ಹ್ಞೂ.